ಈಗ ಬ್ರಿಟಿಷರು ಬಂದದ್ದೇ ಜಾಸ್ತಿಯಾಗಿ ಎಂತಕ್ಕೆ? ಮಸಾಲೆಗಳನ್ನು ಹುಡ್ಕೋದಕ್ಕೆ. ಮಸಾಲೆ ಇರಲಿಲ್ಲ, ಮಸಾಲೆಯನ್ನು ಟ್ರೇಡ್ ಮಾಡೋದಕ್ಕೆ. ಆದರೆ ಇವರು ವಾಪಸ್ ಬಂದು ಮಸಾಲೆ ಯೂಸೇ ಮಾಡಲಿಲ್ವಾ ಅಂತ, ಮರ್ತೇ ಬಿಟ್ರ ಅಂತ, ಮಸಾಲೆ ತಂದಿದ್ದೇವೆ ಅಂತ. ಇದು ಭಾರಿ ರುಚಿ ಆಗ್ತದೆ. ಸೊ ಈಗ ಟ್ರೈ ಮಾಡ್ತೇನೆ. ನಮಸ್ಕಾರ ಇಂಟರ್ನೆಟ್, ಇವತ್ತು ನಾನು ನಿಮಗೆ ಒಂದು ದರ್ಶಿನಿ, ನಮ್ಮ ಬೆಂಗಳೂರಲ್ಲಿ ಇಡ್ಲಿ ವಡೆ ಆಮೇಲೆ ದೋಸೆ ತಿನ್ನಲಿಕ್ಕೆ ಸ್ಯಾಟರ್ಡೆ ಸಂಡೇ ನಾವು ದರ್ಶಿನಿಗೆ ಹೋಗ್ತೇವೆ. ಇಲ್ಲದಿದ್ರೂ ಹೀಗೆ ನಾರ್ಮಲ್ ಡೇಸಲ್ಲೂ ದರ್ಶಿನಿ ತುಂಬ ಒಂದು ಈಸಿ, ಬೇಗ ಹೋಗಿ ರಪ್ಪ ಸಿಗುವಂಥ ಒಂದು ಫುಡ್ಡು. UKಯ ಸ್ಕಾಟ್ಲ್ಯಾಂಡಲ್ಲಿ ಇಲ್ಲೂ ಕೂಡ ದರ್ಶಿನಿ ಥರನೇ ಒಂದು ಫಾಸ್ಟ್ ಫುಡ್ ಜಾಯಿಂಟ್ ಇದೆ. ಅಲ್ಲಿ ನಮಗೆ ಹೇಗೆ ಇಡ್ಲಿ ದೋಸೆ ಸಿಗ್ತದೆ, ಇಲ್ಲಿ ಇವರಿಗೆ ಫಿಶ್ ಆ್ಯಂಡ್ ಚಿಪ್ಸ್ ಸಿಗ್ತದೆ. ಚಿಪ್ಸ್ ಅಂದರೆ ನಾವೆಲ್ಲ ವೇಫರ್ ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಫಿಶ್ ಮತ್ತು ಚಿಪ್ಸ್ ಹೇಗೆ ಕೊಡ್ತಾರೆ, ಆಮೇಲೆ ಹೇಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೇಗ ಹೋಗಿ ನೋಡುವ ಬನ್ನಿ. ಸೊ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಇವರು ರೆಡಿ ಮಾಡ್ತಾರೆ. ಇಲ್ಲಿ ಫುಲ್ಲು ಏನು ಜಾಗ ಇದೆ, ಇಲ್ಲಿ ಫುಲ್ಲು ಬಜ್ಜಿ ಥರ, ಬೋಂಡ ಬಜ್ಜಿ ಥರ ಕಾಯಿಸಿ ಕಾಯಿಸಿ ಇಡ್ತಾರೆ. ಸೊ ಇಲ್ಲಿದು Owner ಇವರು.
Come here as a family. Hello.
ಇವರು ಇಲ್ಲಿದು ಫಿಶ್ ಅಂಡ್ ಚಿಪ್ಸ್ ಮಾಡುವ specialist.
<laughs> Special.
Super fish and chips ಮಾಡ್ತಾರೆ. ನಾನು ತುಂಬ ಸತಿ ಇಲ್ಲಿ ಬಂದಿದ್ದೇನೆ, ನಿಮಗೆ ತೋರಿಸ್ಬೇಕು ಅಂತ ಇವರನ್ನ ನಾನು ಕರ್ಕೊಂಡು ಬಂದಿದ್ದೇನೆ. ಇವರಿಗೆ ಕನ್ನಡ ಬರೋದಿಲ್ಲ, ಆದರೆ ನಾನು ಸ್ವಲ್ಪ ಕನ್ನಡದಲ್ಲಿ ಮಾತಾಡ್ತೀನಿ. Can you say ನನ್ನ ಹೆಸರು?
Nanna Hestru.
What is your name? You can say your name.
Oh, my name is Mauro.
ನನ್ನ ಹೆಸರು Mauro.
Nanna Hestru. Mauro. Oh, Nanna Hestru Mauro.
ನಮಸ್ಕಾರ ಎಲ್ಲರಿಗೂ.
Oh dear.
ಸೇ ನಮಸ್ಕಾರ ಎಲ್ಲರಿಗೂ.
<laughs> Namaskara. Ellarigu.
Yeah, you just say hi to everyone.
Oh, hi everybody. Nanna Naskara Alaragu. <laughs> This is called Top Flight. It's a white batter. This is called Scotch Blend. What we use in this country is more like a yellow flour. You mix them together and, you know,
Okay. You just add it.
by the eye, experience, water,
Yeah. ಏನು ಮೆಷರ್ಮೆಂಟ್ ಇಲ್ಲ, ಅವರ ಕೈ ಚಳಕ, ಕೈಯಲ್ಲಿ ಏನು ಬರ್ತದೋ ಅದನ್ನು.
and voila.
ಒಂದೊಂದ್ಸತಿ ಹಾಗೆ ಅಲ್ಲ, ನಮಗೆ ಕೈಯಲ್ಲಿ ಒಂದು ರುಚಿ ಇದ್ರೆ ಎಲ್ಲ ಸೂಪರ್ ಆಗಿರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ಕೈ ರುಚಿಯಲ್ಲಿ ಮಾಡುವಂಥ ಒಂದು ಕೆಲಸ ಇದು. ಇದು ಅದಕ್ಕೆ batter.
Then I tend to taste it with my hand, you know, how it runs. Not too thick, not too thin. It has to be just right, you know, so
ಅವ್ರು ಹೇಳ್ತಾ ಇರೋದು ಜಾಸ್ತಿ ತಿಕ್ಕು ಇರಬಾರ್ದು, ಜಾಸ್ತಿ ತೆಳುನೂ ಇರಬಾರ್ದು, ಮೀನಿಗೆ ಅಂಟ್ಕೊಳ್ಳಲ್ಲ ಅಂತ.
experience, I know how it should feel. If it's not too thick and not too thin, it has to be just right.
ಇದು ಚಿಪ್ಸು, ನಾವು ಫ್ರೆಂಚ್ ಫ್ರೈಸ್ ಅಂತ ಹೇಳ್ತೇವೆ, ಆದರೆ ಇವರು ಪೊಟೆಟೋನ ಕಟ್ ಮಾಡಿ ಈ ಥರ ದೊಡ್ಡ ದೊಡ್ಡ ಪೀಸಸ್ ಮಾಡಿ ಇದನ್ನು ಚಿಪ್ಸ್ ಮಾಡ್ತಾರೆ. Can I touch one?
Yes, yes, of course.
So ಇದು ತಿಕ್ ನೋಡ್ಬೋದು, ಎಷ್ಟು ಥಿಕ್ನೆಸ್ ಆಗಿದೆ ಅಂತ.
Potato chips.
This is chippy chips.
ಇದು ಚಿಪ್ಪಿ ಚಿಪ್ಸ್ ಅಂತ. ನಾನೇನು fish and chunky chippy chips size ಅಂತ.
Chunky, chunky chippy chips size.
ನಮ್ಮ ಕಡೆ ಚಿಪ್ಸ್ ಅಂತ ಹೇಳಿದ್ರೆ ನಾವು ವೇಫರ್ಸನ್ನು ಚಿಪ್ಸ್ ಅಂತ ಹೇಳ್ತೀವಿ. ಬಟ್ ಇವರು ಈ ಥರ ಬಟಾಟೆನ ತುಂಡು ಮಾಡಿ ಇದನ್ನು ಫ್ರೈ ಮಾಡಿ ಫ್ರೆಶ್ ಆಗಿ ಮಾಡಿ ನಮಗೆ ಕೊಡ್ತಾರೆ. ಇಲ್ಲಿ ಫಿಶ್ ನೋಡಿ ಹೇಗೆ ಇಟ್ಟಿದ್ದಾರೆ ಫುಲ್ಲು. ಇಷ್ಟು ಫಿಶ್ ಸೇಲ್ ಆಗುತ್ತೆ ಒಂದು ದಿವಸದಲ್ಲಿ.
Yeah.
Fish and chips ಅಂತ ಹೇಳಿದಲ್ಲ, ಇದೇ fish. Which fish is this called?
Haddock, haddock, haddock.
Haddock. ಇಲ್ಲಿ ಹ್ಯಾಡಕ್ ಫಿಶ್ ಅಂತ ಒಂದು ಫಿಶ್ ಇದು. ಒಂದು ಮುಳ್ಳಿಲ್ಲ ನೋಡ್ಬೋದು, ಫುಲ್ಲು ಮಾಂಸ ಮಾತ್ರ ಇದೆ. Fish is going on. ಇದು fish,
This is half, darling, half a fish.
half of the fish.
And this is fish.
ಇದನ್ನ ಫಿಶ್ ಅಂಡ್ ಚಿಪ್ಸ್ ಅಂತ ಕೊಡೋದು. ಇದು ಫಿಶ್ ಅನ್ನ ಈ ತರ ಬ್ಯಾಟರ್ ಆಗ್ಲೇ ನೋಡಿದ್ರಲ್ಲ, ಆ ಬ್ಯಾಟರ್ ಅಲ್ಲಿ ಹಾಕಿ ಈ ರೀತಿ ಫ್ರೈ ಮಾಡ್ತಾರೆ ಅವರು. ಫಿಶ್ ಅಂಡ್ ಚಿಪ್ಸ್ ನೋಡಿ. ಸೊ ಆಗ್ಲೇ ಹಾಕಿದೆಲ್ಲ ಈ ತರ ಫ್ರೈ ಆಗುತ್ತೆ. ಚಿಪ್ಸ್ ಬರ್ತಾ ಇದೆ. ಇದು main hero of the shop. ಇದೇ ಜಾಸ್ತಿ ಹೋಗೋದು. ಆಗ್ಲೇ ಡಬ್ಬ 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 ಚಿಪ್ಸ್ ನೋಡಿದ್ರಲ್ಲ, ಇದೆ
Chips.
Chips and fish. Sausage ಇದೆ. What is this?
Spring roll.
Spring roll and
Yeah. Rump steak, king rib, sausage, hinge, smoked sausage.
Show me the teeth. Show me your teeth. One, right? Mamma mia.
yeah, add it, add. What is the most selling item here?
Fish and chips.
Fish and chips.
And pizzas as well, very popular. Yeah.
Pizzas. Do you fry pizzas or it's just...
We do deep fried pizzas as well, my darling, yes.
Oh, ಇವರು ಪಿಜ್ಜಾನು ಫ್ರೈ ಮಾಡ್ತಾರಂತೆ, ಅದನ್ನು ನಮ್ಗೀಗ ನೋಡ್ಬೋದು.
Voila.
ಅದು ಪಿಜ್ಜಾ ಫ್ರೈ ಮಾಡ್ತಾ ಇದ್ದಾರೆ ನೋಡಿ.
That's it. Easy.
Pizza fry ನೋಡಿದ್ರ? ಎಲ್ಲಾದ್ರೂ ಕೇಳಿದೀರಾ? ಇವರೆಲ್ಲ ಫ್ರೈ ಮಾಡಿದೆ ಪಿಜ್ಜಾ ಫ್ರೈ. ಹೀಗಿದ್ದ ಮೀನು, ಹಸಿ ಮೀನು ಆ ಒಂದು ಇದರಲ್ಲಿ ಡಿಪ್ ಮಾಡಿ ಈ ಥರ ಗೋಲ್ಡನ್ ಫಿಶ್ ಆಗ್ತದೆ. ಇದಕ್ಕೆ ಫಿಶ್ ಆ್ಯಂಡ್ ಚಿಪ್ಸ್. ಈ ಚಿಪ್ಸ್ ಮೇಲೆ ಫಿಶ್ ಇಟ್ಟು ಎಲ್ಲ ಸಾಸ್ ಹಾಕಿದ್ರೆ fish and chips, Scottish special ಇದು. The sauces that you use on the
This sauce is chippy sauce.
what sauce is that?
Chippy sauce.
Chippy sauce.
Yeah.
ಅದು ಚಿಪ್ಪಿ ಸಾಸ್ ಅಂತ.
Yeah, it's like The special chippy sauce.
ಅದು Okay, ಸ್ಕಾಟ್ಲೆಂಡ್ನ special.
That's vinegar. Yeah, just Edinburgh special.
Oh, okay. Do you make it here?
Yeah, we make it.
Okay.
Yeah.
And what is another sauce there?
Vinegar.
Vinegar.
Yeah.
Vinegar ಹಾಕ್ತಾರೆ.
Yeah.
ಆಮೇಲೆ what is another one?
And that's just brown sauce as well. That's ketchup and this is the salt.
Okay. ನೋಡಿ, ಇದ್ರ ಮೇಲೆ ಸಾಸ್ ಹಾಕ್ತಾ ಇದ್ದಾರೆ, ವೆನಿಗರ್ ಹಾಕ್ತಾ ಇದ್ದಾರೆ,
Right, okay. Yeah, okay.
Salt.
With the tomato, the Northfield pizza with the tomato base.
ಜನರಿಗೆ ಏನ್ ಬೇಕು ಅದ್ರ ಪ್ರಕಾರ ಹಾಕ್ತಾರೆ.
Uh-huh. So you want a 10-inch margherita and the 10-inch Northfield with the tomato base, uh-huh.
ನೋಡಿ, ಅವರು ಬ್ರೌನ್ sauce ಕೇಳಿದ್ರು. ಇದು ಬ್ರೌನ್ ಸಾಸ್ ಅಂತ, ವೆರಿ Famous ಇದು.
Okay. Anything else? What would you like?
Chips ನೋಡಿ, fish chips,
Fish supper, salt and sauce? Uh-huh.
ಅದ್ರಲ್ಲಿ ಏನು ಹಾಕಿಲ್ಲ, ಅವ್ರಿಗೆ ಏನು ಬೇಡ ಅಂತ. ಫಿಶನ್ನ ಬ್ರೆಡ್ ಕ್ರಮ್ಸ್ಗೆ ಹಾಕಿ, ಇದು ಇನ್ನೊಂದು ರೀತಿ ಫ್ರೈ ಮಾಡುವಂಥ ವಿಧಾನ. ನಾವೆಲ್ಲ ರವಾ ಹಾಕಿ ಫ್ರೈ ಮಾಡಿದ್ರೆ ಇವರು ಫಿಶ್ಗೆ ಬ್ರೆಡ್ ಕ್ರಮ್ಸ್ ಹಾಕಿ ಫ್ರೈ ಮಾಡ್ತಾರೆ. ಈಗ ಇದು ಬ್ರೆಡ್ ಕ್ರಮ್ಸ್ ಅಲ್ಲಿ ಮಾಡಿದಂತಹ ಫಿಶ್. ಇದೊಂಚೂರು ನಮ್ಮ ಸ್ಟೈಲೇ ಇದೆ ನೋಡಿ.
ಇದು ಚಿಕನ್ ನಗ್ಗೆಟ್ಸು, ಬಟಾಟೆ ಪುಡಿ. ನಮ್ಮದು ಊರಲ್ಲಿ ಸಂಜೆ ಹೊತ್ತು ಚಹಾಗೆ ನಾವು ತಿಂಡಿ ಥರ ತಿಂದರೆ, ಇವರು ರಾತ್ರಿ ಹೊತ್ತು ಈ ಥರ ಕಬಾಬು ಇದನ್ನೆಲ್ಲ ತಿಂತಾರೆ. ನನಗೆ ಇದು ಸ್ಟಾರ್ಟಿಂಗ್ ತುಂಬ ಕಷ್ಟ ಆಯಿತು ತಿನ್ನಲಿಕ್ಕೆ, ಬಟ್ ಈಗ ಯೂಸ್ ಟು ಆಗಿದೆ. ಸಂಜೆ ಹೊತ್ತಾಗುವಾಗ ನಮಗೂ ಮನಸ್ಸಾಗ್ತದೆ ಅಲ್ಲಿ ಹೋಗಿ ಒಂದು ಏನಾದ್ರು ತಗೊಳ್ಳುವ ಅಂತ.
ಆಗ್ಲೇ ಎಷ್ಟು ತುಂಬಾ ಕ್ವೈಟ್ ಇತ್ತು, ಈಗ ನೋಡಿ ಫುಲ್ ಜನ ಬಂದು ಸೇರಿದ್ದಾರೆ. ಹೀಗೆ 12 ಗಂಟೆ ರಾತ್ರಿ ತನಕ ಜನ ಬರ್ತಾನೆ ಇರ್ತಾರೆ, ಇವರು ಮಾಡ್ತಾನೆ ಇರ್ತಾರೆ, ಕೊಡ್ತಾನೆ ಇರ್ತಾರೆ. ಬೇರೆ ಬೇರೆ ಡಿಶಸ್ಸು, ಪಿಜ್ಜಾ ಆಗಿರ್ಬೋದು, ಪಾಸ್ತಾ ಆಗಿರ್ಬೋದು, ಆಮೇಲೆ ಹ್ಯಾಗೀಸು, ಟ್ಯಾಟೀಸು, ಅದು ಹೇಗೆ ಮಾಡ್ತಾರೆ ಅವರಿಗೆ ಗೊತ್ತು. ಒಂದು ಒಳ್ಳೆ ಒಂದು ರೀತಿಯಲ್ಲಿ ಕ್ಲೆನ್ಲಿನೆಸ್ ಇಟ್ಕೊಂಡು ಇದು ಸ್ಕಾಟ್ಲ್ಯಾಂಡ್ನ ದರ್ಶಿನಿ ಈ ಥರ ಇರುತ್ತೆ. ಇದು ಬೇಕ್ ಪಾಯ್ ಅಂತ. ಆಗ್ಲೇ ಫ್ರೈ ಮಾಡೋದು ನೋಡಿದ್ರಲ್ಲ, ಇದು ಫ್ರೈ ಅಲ್ಲ, ಓವನಲ್ಲಿ ಹಾಕಿ ಬೇಕ್ ಮಾಡಿ ಕೊಡ್ತಾರೆ. ಇದು ಪಿಜ್ಜಾ ಮಾಡಲಿಕ್ಕೆ ಇವ್ರದ್ದು ಓವನು.
ಇಲ್ಲಿ ದಿನ ಫ್ರೆಶ್ ಪಿಜ್ಜಾ ಹ್ಯಾಂಡ್ ಮೇಡ್, ಅಂದರೆ ಅವರ ಕೈಯಾರೆ ಮಾಡಿ ಪ್ರೀತಿಯಿಂದ ಎಲ್ಲರಿಗೂ ಸೇಲ್ ಮಾಡ್ತಾರೆ.
Okay, just leave here, man. Somebody can't don't go.
ಇದು ನೋಡಲಿಕ್ಕೆ ಶಾರ್ಮಾ ಥರನೇ ಇದೆ. ಸ್ಟಾರ್ಟಿಂಗ್ ನಾನು ನೋಡುವಾಗ ಇದು ಶಾರ್ಮಾವಾ ಅಂತ ಅಂದ್ಕೊಂಡೆ, ಬಟ್ ಅಲ್ಲ, ಇದಕ್ಕೆ ಹೆಸರು ಡೋನರ್ ಕಬಾಬ್ ಅಂತ. ಇದು ಆ್ಯಕ್ಚುಲಿ ಟರ್ಕಿಯಿಂದ ಒರಿಜಿನೇಟೆಡು, ಆದರೆ ಇಲ್ಲಿ ತುಂಬ ಜನ UKಯಲ್ಲಿ ಇದನ್ನು ತಿಂತಾರೆ, ಡೋನರ್ ಕೆಬಾಬ್ ಅಂತ. ಹೇಗೆ ಅದರ ಶಾರ್ಮದು ಕಟ್ ಮಾಡಿ ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಕೊಡ್ತಾರೋ ಅದೇ ಥರ ಈ ಒಂದು ಮಾಂಸಕ್ಕೆ ಇವರು ಸ್ಯಾಲೆಡ್ ಥರ ಹಾಕಿ ಅದನ್ನು ಎರಡು ಸಾಸಲ್ಲಿ ಇಟ್ಟು, ಇಲ್ಲ ಈ ಥರ ಬನ್ ಒಳಗಡೆ ಹಾಕಿ, ಇವ್ರದ್ದು ಎರಡು ಸಾಸ್ ಇದೆ, ಆ ಸಾಸ್ ಬಾರಿ ಟೇಸ್ಟ್ ಇದೆ. ಹೇಗೆ ನಮ್ಮ ಕೆಂಪು ಮತ್ತು ಬಿಳಿ ಚಟ್ನಿ ಇದೆಯೋ ಅದೇ ರೀತಿ ಕೆಂಪು ಮತ್ತು ಯೆಲ್ಲೋ ಮಸ್ಟರ್ಡ್ ಮತ್ತು ಒಂದು ರೆಡ್ ಕಲರ್ ಒಂದು ಸಾಸಿ ಟೊಮೆಟೊ ಫ್ಲೇವರ್ ಇದು ಸಾಸ್ ಒಟ್ಟಿಗೆ ಹಾಕಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಈ ರೀತಿ ಒಂದು ನಾನು ಹೇಳಿದೆಲ್ಲ, ಇವರು ಅನ್ನದ ಥರನೇ ಈ ಚಿಪ್ಸನ್ನು ತಿಂತಾರೆ. ಸೊ ಚಿಪ್ಸ್ ಜೊತೆ ಎಂತ ಹಾಕಿ ಕೊಟ್ಟರು ತಿಂತಾರೆ. ಇಲ್ಲಿ ಪಾಸ್ತಾ ಕೂಡ ಫೇಮಸ್ಸು. ಪಾಸ್ತಾ ಜನ ತುಂಬ ತಿಂತಾರೆ, ಅದಕ್ಕೆ ಪಾಸ್ತಾ ಕೂಡ ಇವರು ಸೇಲ್ ಮಾಡ್ತಾರೆ ಇಲ್ಲಿ. ನಮ್ಮ ಕಡೆ ದೋಸೆ ಇಡ್ಲಿ ಹೇಗೆ ಸೇಲ್ ಮಾಡ್ತಾರೋ ಹಾಗೆ. ಇಲ್ಲಿ UKಯಲ್ಲಿ ಕಬಾಬ್ ತುಂಬ ಫೇಮಸ್ಸು. ಇವರು ಕಬಾಬ್ ಅಂತ ಹೇಳೋದಿಲ್ಲ, ಕೆಬಾಬ್ಸ್ ಅಂತ ಹೇಳೋದು. ಮತ್ತು ಕಬಾಬನ್ನು ನಾವು ಹೇಗೆ ಚಿಕನ್ ಕಬಾಬು, ಈಗ ಫೇಮಸ್ ಆಗಿರೋ ಬೆಳ್ಳುಳ್ಳಿ ಕಬಾಬು, ಚಟಪಟ ಚಟಪಟ ಅಂತ ಎಣ್ಣೆಯಲ್ಲೆಲ್ಲ ಬಿಡಲ್ಲ, ಇವರು ತವಾದಲ್ಲಿ ಇಟ್ಟು ಇದನ್ನು ಕಾಯಿಸಿ ಈ ಥರ ಒಂದು ಮಿಕ್ಸ್ಡ್ ಕಬಾಬ್ ಅಂತ ಮಾಡ್ತಾರೆ. ಅಂದರೆ ಇದರಲ್ಲಿ ಡೋನರ್ ಕಬಾಬು, ಆಮೇಲೆ ಚಿಕನ್ ಕಬಾಬ್ ಮತ್ತು ಮಾಂಸದ ಕಬಾಬ್ ಅಂದರೆ ಲ್ಯಾಂಬ್ ಕಬಾಬ್ ಹಾಕಿ ಈ ಥರ ಒಂದು ಪ್ಲ್ಯಾಟರಲ್ಲಿ ಹಾಕಿ ಕೊಡ್ತಾರೆ. ಸೊ ಇದು ಕಬಾಬ್ ತುಂಬ ಫೇಮಸ್ ಇಲ್ಲಿ. ಆಮೇಲೆ ಇದೇ ಕಬಾಬನ್ನು ಈ ರೀತಿ ರ್ಯಾಪ್ ಕೂಡ ಮಾಡ್ತಾರೆ. ಈ ರ್ಯಾಪು ನಾವು ಹೇಗೆ ಚಪಾತಿಗೆ ರ್ಯಾಪ್ ಮಾಡ್ತೇವೆ ಹಾಗೆ ರೀತಿ ಇವರು ಒಂದು ರೋಲ್ ಮಾಡಿ ಇದನ್ನು ಶಾರ್ಮಾ ರೋಲ್ ಥರ ಮಾಡಿ ಅದನ್ನು ಸೇಲ್ ಮಾಡ್ತಾರೆ. ಜನ ಇದನ್ನು ತುಂಬ ಇಷ್ಟಪಡ್ತಾರೆ ಇಲ್ಲಿ.
How are you doing? What's your name?
My name is Chai, and I just wanted to know what you like here in Giovanni's.
Chai? Yes. Giovanni's, I've been here, Giovanni's, I've been coming here for about 1980 odd. But beautiful food, lovely staff, and I'll tell you one thing, brilliant people, fantastic food, always fresh, lovely.
What do you like? What do you order?
I like the fish and chips, and also the pasta, and everything is always fresh in this place. But I would recommend this place, the best chip shop ever.
So ಅವ್ರು ಹೇಳಿದ್ದು ಅವರು 21 ವರ್ಷದಿಂದ ಇಲ್ಲಿ ಬರ್ತಾ ಇದ್ದಾರಂತೆ. ನಮೂನೆ ನಮೂನೆದು ಐಟಮ್ಸ್ ಟ್ರೈ ಮಾಡಿದ್ದಾರೆ. ಆದರೆ ಬೆಸ್ಟ್ ಇಲ್ಲಿ ಸಿಗೋದು ಫಿಶ್ ಅಂಡ್ ಚಿಪ್ಸ್ ಮತ್ತೆ ಪಾಸ್ತಾ ಅಂತ.
UKಯ ದರ್ಶಿನಿ ನೋಡಿ, full fish and chips. Do you like the fish and chips here in Giovanni's? How much do you rate?
Oh, this is 10 out of 10.
ಈ ಥರ ಇದು ಚಿಪ್ಸು, ಅದ್ರ ಮೇಲೆ ಸಾಸೇಜು. ಯಾರೋ ಸಾಸೇಜ್ ಆರ್ಡರ್ ಮಾಡಿದ್ದಾರೆ. ಈಗ ಅದಕ್ಕೆ ಸಾಲ್ಟು ಅಷ್ಟೆ ಆಯಿತು, ಒಂದು food ready.
If you want something decent, you should come to Giovanni's. There you go.
Right, Sebastian, that's you. Fourth order.
Chicken, fish and chicken.
And he loves the food because it's free. <laughs> Chips and chicken.
There you go. Half fish for you, man. Already.
ನಮ್ಮ ಕಡೆ ದರ್ಶಿನಿಯಲ್ಲಿ ಈ ರೀತಿ ನೀವು ಬರೀ ಒಂದು ಸಾಫ್ಟ್ ಡ್ರಿಂಕ್ಸ್ನ ನೋಡಿರ್ತೀರಾ, ಬಟ್ UKಯಲ್ಲಿ ಇವರು ವೈನು ಮತ್ತು ಬಿಯರು ಅದನ್ನು ಸೇಲ್ ಮಾಡೇ ಮಾಡ್ತಾರೆ. ಅದ್ರ ಜೊತೆ ಈ ಥರ ಮಕ್ಕಳಿಗಾಗಿ ಕೊಕೊ ಕೋಲಾ ಅದೆಲ್ಲ ಇಟ್ಟಿರ್ತಾರೆ. ಆದರೆ ನೀವು ಯಂಗ್ ಆಗಿದ್ದರೆ ಆಬ್ವಿಯಸ್ಲಿ ಇವರು ಒಂದು ID card ಕೇಳಿಕೊಂಡೇ ಅದನ್ನು ಕೊಡೋದು.
Haggis, ಇದು ಹ್ಯಾಗಿಸ್ ಅಂತ. ಇದ್ರೊಳಗಡೆ ಇರೋದು ಕುರಿದು, ಮೇಕೆದು ಲಿವರು, ಆಮೇಲೆ ಹಾರ್ಟು ಎಲ್ಲ ಮಿಕ್ಸ್ ಮಾಡಿ ಪಿಚಿಕ್ ಅಂತ ಮಾಡಿ ಅದನ್ನ ಹ್ಯಾಗಿಸ್ ಅಂತ ಮಾಡ್ತಾರೆ.
Yeah,
No worries.
Hakuna
Life crocodile always smile. Fast on the road, slow on the bed. Fly like a butterfly, like a horse.
ಆಗಲೇ ಫ್ರೆಂಚ್ ಫ್ರೈಸ್ ನೋಡಿದ್ರಲ್ಲ, ಇದು ನಾವು ಬಟಾಟೆದು ಪೋಡಿ ಹೇಗೆ ಮಾಡ್ತೇವೆ ಅದೇ ರೀತಿ ಕಟ್ ಮಾಡಿ ಅದೇ ಬ್ಯಾಟರಲ್ಲಿ ಹಾಕಿ ಈ ರೀತಿ ಬರೀ ಉಪ್ಪು ಹಾಕಿ ಕೊಡ್ತಾರೆ. ನಾನು ಟೇಸ್ಟ್ ಮಾಡಿದ್ದೀನಿ, ತುಂಬಾ ಸೂಪರ್ ಆಗಿರುತ್ತೆ. ಮೋಸ್ಟ್ಲಿ ನನಗೆ ಮನೆ ಮಿಸ್ ಆಗುತ್ತಾ ಏನಾ ಅಂದರೆ ಬಟಾಟೆ ಪೋಡಿ ಮಿಸ್ ಆಗುವಾಗ ನಾನು ಇದನ್ನೇ ಆರ್ಡರ್ ಮಾಡಿ ತಿನ್ನೋದು, ತುಂಬ ಖುಷಿಯಾಗುತ್ತೆ.
What is that?
Mince pie.
Mince pie. ಅದು ಮಿನ್ಸ್ ಪಾಯ್ ಅಂತ. ಇವರು ಬ್ರೆಡ್ಡನ್ನು ಬಿಡೋದಿಲ್ಲ, ಬ್ರೆಡ್ ಒಳಗಡೆ ಚಿಪ್ಸ್ ಹಾಕಿ ಅದನ್ನು ತಿಂತಾರೆ. ಇವರು ಈ ತರ ಮಾರ್ನಿಂಗ್ ರೋಲ್ ಅಂತಾನೂ ಮಾಡ್ತಾರೆ. ಇದು ನೋಡಿ, ಪೌಚ್ ತರ ಮಾಡಿ.
Two, that's it.
ಅದ್ರ ಮೇಲೆ ಸಾಸ್ ಹಾಕಿ Ganesha ಚತುರ್ಥಿಗೆ ನಾವು ಕಡುಬು ಮಾಡಿದರೆ ಇವರು ಈ ಥರ ಮಾಡಿದ್ದಾರೆ.
Oh, that's a chip, please.
ನೋಡ್ಲಿಕ್ಕೆ ಅದೇ ಥರ ಇದೆ ನೋಡಿ.
That's my reputation, eh? Yes, can be, yeah.
ಆಗಲೇ ತೆಗ್ದ ಕಡುಬು ಈ ಥರ ಫ್ರೈ ಆಗಿ ಬಂದಿದೆ ಹೊರಗಡೆ. So can you tell me, how did this business start? Like, where did you start it?
We started ourselves, well, my grandparents started the business in the 1960s, My mother's side of the family.
Okay.
So then my parents came over here as immigrants from Italy.
Ah.
So my father was in Essex in England, and my mum's family came to Edinburgh when they came from Italy. So then they met and fell in love. <laughs> So that's when my father moved to Edinburgh, and then they bought the fish and chip shop off my grandparents.
Ah.
And then my parents took it over in 1970, and we have ran it in our family since then.
Okay.
My parents retired in like maybe 2000, 2001, and myself and my brother, and at the time my brother-in-law, we took the shop over, and have been running a business since then.
Okay. Okay.
And now it's me, my brother and my sister and family and staff. Yeah, so we've been here.
So overall, this is a family-run business.
Family-run business. We are proud, proud, proud to still be family-run for well over 50 years now.
Okay.
Yeah, that's it. Hard work all the time. We look after the customers. We always buy fresh, good stuff, quality.
Okay.
That's it. Just hard work. <laughs> That's it.
Okay. So totally ಇವ್ರು ಹೇಳ್ತಾ ಇರೋದು ಇವ್ರದ್ದು ಫ್ಯಾಮಿಲಿ ರನ್ ಬಿಸ್ನೆಸ್. ನಮ್ದು ಹೇಗೆ ಊರಲ್ಲಿ ಒಂದು ಫ್ಯಾಮಿಲಿ, ಅಪ್ಪ ಒಂದು ಆಲದ ಮರ ಹಾಕಿದ್ರೆ ಅದ್ರ ಕೆಳಗಡೆ ಮಕ್ಕಳು ಎಲ್ಲ ಸೇರ್ಕೊಂಡು ಬಿಸ್ನೆಸ್ನ ಗ್ರೋ ಮಾಡ್ತಾರೋ, ಅದೇ ರೀತಿ ಇವರು ಕೂಡ, ಇವರು ಸೆಕೆಂಡ್ ಜನ್ರೇಷನ್, ರೈಟ್?
Yeah.
ಯಾವ್ದು ಥರ್ಡ್ generation?
Third generation, yeah.
ಇವರು ಥರ್ಡ್ ಜನ್ರೇಷನ್, ಮೂರನೇ ಒಂದು ತಲೆಮಾರು ಈ ಶಾಪನ್ನು ನಡೆಸೋದಕ್ಕೆ.
In the shop, yeah.
ದೊಡ್ಡ ಹಿಸ್ಟ್ರಿನೇ ಇದೆ. ಇವರ ಅಪ್ಪ ಅಮ್ಮ ಇಲ್ಲಿ ಬಂದ ಮೇಲೆ ಅವರ ಅಮ್ಮನ ಸೈಡ್ನ ಅವ್ರದ್ದು ಅಜ್ಜಿದು ಅಂಗಡಿನ ತಗೊಂಡು ಅದನ್ನು ಇಂಪ್ರೂವ್ ಮಾಡಿ ಇವರ ಅಪ್ಪ ಅಮ್ಮ ಮಕ್ಕಳಿಗೆ ಕೊಟ್ಟಿದ್ದಾರೆ. ಇವರ ಮಗಳು ಕೂಡ ಆ ಸಾಸ್ ಹಾಕ್ತಾ ಇದ್ರಲ್ಲ, ಅವರು ಇವರ ಮಗಳು. ಆರ್ಡರ್ ಮಾಡಿದ್ದಾನೆ.
How's it going?
ಇದು ನನ್ನ fish and chips.
Good, fine, thanks. Fine, thanks.
I would like
Yeah, bye-bye.
all the sauces, like the vinegar and the salt and brown sauce.
Vinegar, salt and All three.
Sorry.
All three, yeah?
Yeah.
All right.
ನಾನು Vinegar ಮತ್ತು ಬ್ರೌನ್ ಸಾಸು, ಆಮೇಲೆ ಸಾಲ್ಟು ಇದನ್ನು ಹಾಕಿಸ್ಕೊಳ್ತಾ ಇದ್ದೀನಿ.
All right. Okay.
ಇದು ನನ್ನ fish and chips.
What would you like?
Doner kebab and a fish supper, please.
Okay, salad and sausage with the doner kebab.
ಇದು ಇಷ್ಟು ಹಾಕಿದ್ರೆ ಮಾತ್ರ ಇದಕ್ಕೆ ಒಂದು ರುಚಿ ಬರೋದು. ಸೊ ನಾನು ಫಿಶ್ ಅಂಡ್ ಚಿಪ್ಸ್ ಆರ್ಡರ್ ಮಾಡಿದ್ದೇನೆ. ಇದು ನನ್ನ ಫೇವ್ರೇಟ್. ನಾನು ಯೂಶ್ವಲಿ ಇಲ್ಲಿ ಬರುವಾಗ ಇದನ್ನೇ ಆರ್ಡರ್ ಮಾಡೋದು. ಇದು ಚಿಪ್ಸ್ ನೋಡಿ, ನಮ್ಮ ಕಡೆ ಇದಕ್ಕೆ ಫ್ರೆಂಚ್ ಫ್ರೈಸ್ ಅಂತ ಹೇಳ್ತಾರೆ, ಆದರೆ ಇವರು ಚಿಪ್ಸ್ ಅಂತ ಹೇಳ್ತಾರೆ. ನಾನು ಇದಕ್ಕೆ ಸಾಲ್ಟು, ಆಮೇಲೆ ಬ್ರೌನ್ ಸಾಸು, ಆಮೇಲೆ ವೆನಿಗರ್ ಹಾಕಿಸ್ತಿದ್ದೀನಿ. ಈಗ ತಿನ್ನುವಂಥ ಹೊತ್ತು ಫಸ್ಟ್ ಚಿಪ್ಸ್ ಟ್ರೈ ಮಾಡ್ತೇನೆ. ನಿಜವಾಗ್ಲೂ ಇದಕ್ಕೆ ಫ್ಲೇವರ್ ಬರೋದೇ ಈ ಸಾಸಸ್ ಹಾಕಿದ್ಮೇಲೆ, ಇಲ್ಲದ್ರೆ ಚಪ್ಪೆ ಚಪ್ಪೆ ಇರ್ತದೆ. ಸ್ಟಾರ್ಟಿಂಗ್ ನನಗೆ ಬಂದು ತಿನ್ನುವಾಗ ಅಷ್ಟೇನು ಖುಷಿ ಆಗಿರ್ಲಿಲ್ಲ, ಈಗ ಮಾತ್ರ ನನ್ನ ಫೇವ್ರೇಟ್ ಆಗಿದೆ. ಇದು ಫಿಶ್ ನೋಡಿ, ಇದರಲ್ಲಿ ಫಿಶ್ ಒಳಗಡೆ ಹೊರಗಡೆ ಕ್ರಂಚಿನೆಸ್ಸು. ನಾನು ತಿಂತಾ ಇದ್ದೀನಿ. ಬಿಸಿ. ಸೊ ಇದು ಬಿಸಿ ಬಿಸಿಯಲ್ಲೂ ಮಜಾ ಇದೆ, ತುಂಬಾನೇ ಟೇಸ್ಟಿ ಆಗಿದೆ. ನೀವು ಯಾವತ್ತಾದ್ರೂ ಸುತ್ತಾಡ್ಕೊಂಡು ಎಡಿನ್ಬ್ರಾಗ್ ಬಂದಾಗ ಈ ಫಿಶ್ ಅಂಡ್ ಚಿಪ್ಸ್ ಅನ್ನ ತಿನ್ನೋದನ್ನ ಮರಿಬೇಡಿ.
ಎಲ್ಲ ತಿಂತೇವೆ. ಹಾಗೆ ಇದು ಪೋಡಿ ಅಂತಾನು ಹೇಳ್ಬೋದಾ ಅಂತ, ಇವರಿಗೆ ಪೋಡಿ ಎಲ್ಲ ಗೊತ್ತಿಲ್ಲಲ್ಲ, ಅದಕ್ಕೆ ಫಿಶ್ ಆ್ಯಂಡ್ ಚಿಪ್ಸ್ ಅಂತ. ನಾವು ಫಿಶಿಗೆ ರವಾ ಎಲ್ಲ ಹಾಕಿದರೆ ಇವರು ಮೈದಾದ ಒಂದು ಬ್ಯಾಟರಲ್ಲಿ ಇದನ್ನು ಡಿಪ್ ಮಾಡಿ ಫ್ರೈ ಮಾಡಿ ನಮಗೆ ಕೊಡ್ತಾರೆ. ಸ್ಟಾರ್ಟಿಂಗ್ ನಾನು ಇಲ್ಲಿಗೆ ಬಂದಾಗ ನನಗೆ ಅಷ್ಟು ಇಷ್ಟ ಆಗಿರಲಿಲ್ಲ ಆಯಿತು. ಫಾರ್ ಎಕ್ಸಾಂಪಲ್ ನಂಗೆ ಅನ್ಸುತ್ತೆ ಈಗ ಬ್ರಿಟಿಷರು ಬಂದದ್ದೇ ಜಾಸ್ತಿಯಾಗಿ ಎಂತಕ್ಕೆ, ಮಸಾಲೆಗಳನ್ನು ಹುಡ್ಕೋದಕ್ಕೆ, ಮಸಾಲೆ ಇರಲಿಲ್ಲ, ಮಸಾಲೆಯನ್ನು ಟ್ರೇಡ್ ಮಾಡೋದಕ್ಕೆ. ಆದರೆ ಇವರು ವಾಪಸ್ ಬಂದು ಮಸಾಲೆ ಯೂಸೇ ಮಾಡಲಿಲ್ವಾ ಅಂತ, ಮರ್ತೇ ಬಿಟ್ರ ಅಂತ ಮಸಾಲೆ ತಂದಿದ್ದೇವೆ ಅಂತ. ಯಾಕಂದರೆ ಇದರಲ್ಲಿ ಉಂಟಲ್ಲ ಟೇಸ್ಟ್ ಅನ್ನೋದೇ ಇಲ್ಲ, ಭಾರಿ ಒಂದು ಚಪ್ಪೆ ಇರ್ತದೆ. ಆದರೆ ಸಾಸ್ ಬಿದ್ದಾಗ ಉಂಟಲ್ಲ ಒಂದು ಟೇಸ್ಟ್ ಬರ್ತದೆ. ಮತ್ತು ನನಗೆ ಸ್ಪೆಷಲಿ ನಾನು ಫುಲ್ ಖಡಕ್ ಪುಲಿ ಮುಂಚಿ ಖಾರ ಆ ಥರ ತಿನ್ನೋವಳು. ನನಗೆ ಸ್ಟಾರ್ಟಿಂಗ್ ಬರುವಾಗ ಇದೆಂತ ಗಲೀಜಿ ಚಪ್ಪೆ ಚಪ್ಪೆ ಅಂತ ಅನಿಸ್ತು. ಆದರೆ ಆಮೇಲೆ ಆಮೇಲೆ ನನ್ನ ನಾಲಿಗೆ ಮತ್ತು ಬ್ರೈನಿಗೆ ಒಂದು ಕನೆಕ್ಷನ್ ಶುರುವಾಗಿ ಈಗ ಇದು ಭಾರಿ ರುಚಿ ಆಗ್ತದೆ ನನಗೆ. ನನಗೆ ಊರಿದೇನಾದರೂ ಖಾರ ತಿಂದರೆ ಫುಲ್ಲು ಉರಿತದೆ ಬಾಯೆಲ್ಲ, ಇದು ಭಾರಿ ರುಚಿ ಆಗ್ತದೆ. ಸೊ ಈಗ ಟ್ರೈ ಮಾಡ್ತೇನೆ. ಕ್ರಂಚಿನೆಸ್ ನೋಡಿ, ಅದು ಮೀನಿದು ಒಂದು ಸಾಫ್ಟ್ನೆಸ್ಸು, ಸೈಡಲ್ಲಿ ಕ್ರಂಚ್ ಸೂಪರ್ ಆಗಿದೆ. ಮತ್ತು ಇದು ಚಿಪ್ಸು, ಇದು ಚಿಪ್ಸ್ ಉಂಟಲ್ಲ ಇವರಿಗೆ ಇಲ್ಲಿ ಅನ್ನದ ಹಾಗೆ, ಅಂದರೆ ನಾವು ಹೇಗೆ ರೈಸ್ ಹಾಕ್ಕೊಂಡು ಇಲ್ಲ ನಾರ್ತ್ ಇಂಡಿಯನ್ಸ್ ಚಪಾತಿ ತಿಂತಾರೆ, ಹಾಗೆ ಇವರು ಚಿಪ್ಸನ್ನು ತಿಂತಾರೆ, ಫ್ರೆಂಚ್ ಫ್ರೈಸು ಬೇಸಿಕಲಿ. ಇದನ್ನು ಇವರು ಎಲ್ಲದಕ್ಕೂ ಫಾರ್ ಎಕ್ಸಾಂಪಲ್ ಏನೂ ಇಲ್ಲ ಅಂದರೆ ಇದ್ರ ಮೇಲೆ ಚೀಸ್ ಹಾಕ್ಕೊಂಡು ತಿಂತಾರೆ, ಚಿಪ್ಸ್ ಆ್ಯಂಡ್ ಚೀಸ್ ಪ್ಲೀಸ್ ಅಂತ. ಮತ್ತು ಕೆಲವರು ಏನು ಮಾಡ್ತಾರೆ, ಅದೇ ಹ್ಯಾಗೀಸು ಟ್ಯಾಟೀಸು ಎಂತೆಲ್ಲ ಉಂಟು ಎಲ್ಲ ಫ್ರೈ ಮಾಡೋದು, ತಿನ್ನೋದು, ಹಾಕುದೆ. ಮತ್ತು ಜಾಸ್ತಿ ಇವರು ಉದಾಸೀನ ಜಾಸ್ತಿ ಆದರೆ ಸ್ಯಾಂಡ್ವಿಚ್ ತಿಂತಾರೆ.
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಶೇರ್ ಮಾಡಬೇಕು. ಆಮೇಲೆ ಈ ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿ if in case ನೀವು ನಮ್ಮ ಸಬ್ಸ್ಕ್ರೈಬರ್ ಅಲ್ಲದೆ ಇದ್ದರೆ. ಆಮೇಲೆ ಆ ಗಂಟೆ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ. ಗಂಟೆ ಪ್ರೆಸ್ ಮಾಡೋದ್ರಿಂದ ನಾನು ಪ್ರತಿ ಸತಿ ಹಾಕಿದಂಥ ವಿಡಿಯೋಗಳು ನಿಮಗೆ ನೋಡಲಿಕ್ಕೆ ಸಿಗ್ತದೆ, ಅದು ನೋಟಿಫಿಕೇಷನ್ ಕೊಡ್ತದೆ. ಮತ್ತೆ ಮತ್ತೆ ಸಿಗುವ.